ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Ride With Vadi. ಮತ್ತೊಂದು ಹೊಸ ವ್ಲಾಗಿಗೆ ಸ್ವಾಗತ, ಸುಸ್ವಾಗತ. ಮೇ ಬಿ ಚೂರು ಯಾಕೋ ಆಗ್ತಿರ್ಬೇಕು, ಅಡ್ಜಸ್ಟ್ ಮಾಡ್ಕೋರಿ. ಆಮೇಲೆ ಟೂ ಟ್ವೆಂಟಿಗೆ ಭಾಳ ಜನ ಕ್ರ್ಯಾಶ್ ಗಾರ್ಡ್ ಹುಡುಕ್ಲಿತ್ತಿದೆ. ಹಿಂಗಾಗಿ ನಮ್ಮೊಬ್ರು ವೆಲ್ ನೋನ್ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು. ಸೊ ಈ ಸ್ಟೋರಲ್ಲಿ ಸಿಗ್ತಾ ನೋಡ್ರಿ, ಹೋಗಿ ತೊಗೊಂಡು ಬರ್ರಿ ಅಂತ, because ಅವ್ರದ್ದು ಟೂ ಟ್ವೆಂಟಿ ಅದ. ಸೊ thanks a lot. ಅವ್ರ ಹೆಸರು ಸಂಜು ಅಂತ. ಸಂಜು ಅವ್ರೆ, thank you, thank you so much. So ಈ ಸದ್ದ ಇದನ್ನು ಜಾರಿಸಿ ಕೊಡಿಸ್ಬೇಕು. ಸೊ ಇದನ್ನು ಎಕ್ಸಸ್ನ ಸ್ವಲ್ಪ ಸೈಡಿಗೆ ತೆಗೆದ್ಬಿಡೋಣ, because ಜಾಗ ಕರೆಕ್ಟಾಗಿ ಆಗ್ತದಿಲ್ಲ ಗೊತ್ತಿಲ್ಲ. ನೋಡ್ರಿ, ಈ ಸದ್ದಂತೂ ನನ್ನ ಕಡೆ ಆ್ಯಕ್ಚುಲಿ ಈ ಹಳೇದೇ ಸ್ಟಾಕ್ ಇರೋ ಕ್ರ್ಯಾಶ್ ಗಾರ್ಡ್ ಇತ್ತು ಒಂದದ. ಇದನ್ನು ತೆಗಿಬೇಕು. ಇದನ್ನು ತೆಗೆದು ಇದ್ರ ಮೇಲೆ ಲೈಟ್ಸ್ ಎಲ್ಲ ಬಿಚ್ಚಬೇಕು. ಈಗ ಲೈಟ್ಸ್ ಎಲ್ಲ ಬಿಚ್ಚಿ, ಇದು ಲೈಟ್ಸ್ ಬಿಚ್ಚಿ ಎಲ್ಲ ವಾಪಸ್ ರೀಫಿಟ್ಟಿಂಗ್ ಮಾಡ್ಬೇಕು. ಸೊ let's start, ಚಾಲು ಮಾಡೋಣ ಬರ್ರಿ. ಸೊ ಇದೆಲ್ಲದಕ್ಕಿಂತ ಮೊದಲು ನಮ್ಗೆ ಟೂಲ್ ಕಿಟ್ ಬೇಕು. ಸೊ ಟೂಲ್ ಕಿಟ್ ತೆಗಿಯೋಣ ಒಳಗದ. ಫಸ್ಟ್ ಟೂಲ್ ಕಿಟ್ ತೆಗೆದ್ವಿ ಅಂತಂದ್ರೆ ಎಲ್ಲ ಕರೆಕ್ಟ್ ಸೈಡಿಗೆ ಇಟ್ಬಿಡೋಣ ಇದನ್ನು. ಸೊ ಕೆ ಟ್ವೆಂಟಿ ಏಟ್ ನಮ್ಮ ಬಿಜಾಪುರ ಪಾಸಿಂಗ್. ಭಾಳ ಮಂದಿ ಕೇಳಿದ್ರೆ ಯಾಕೆ ಟ್ವೆಂಟಿ ಏಟ್ ಹಾಕ್ಸಿ ಅಂತ. ಅದು ಬಿಜಾಪುರ ಪಾಸಿಂಗ್ ಅದ, ಅದರ ಸಂಬಂಧ. ಸೊ ನನ್ನ ಗಾಡಿ ಒಳಗೆ ಇಟ್ಟಿದ್ದೊಂದು ಟೂಲ್ ಕಿಟ್ ಇದು. ಅದೆಲ್ಲ ರೈಡ್ ಹೋದಾಗ ಏನೋ ಕೊಟ್ಟೆ ಗಪ್ಪ ಆಗ್ಬಿಡುತ್ತೆ. ಟಕ ಟಕ ತೆಗೆದು ನೋಡಿ ಯಾವ್ಯಾವ ಯಾವ್ದು ಬರ್ತದೆ ಅಂತೇಳಿ. ಹತ್ತು ನಂಬರ್ ಬೇಕು ಸ್ಪ್ಯಾನರು. ಅದಕ್ಕಿಂತ ಛೋಟ ಇದ್ದಿದ್ದು ಒಂದು ಸ್ಪ್ಯಾನರ್ ಬೇಕಾಗ್ಯದ. ಓಕೆ, ಸೊ ಇಷ್ಟ ವಯಸ್ಸದ ತೆಗಿಲಿಕ್ಕೆ, ಉಳಿದಿದ್ದೇನು ಯಾವ ಯೂಸ್ ಆಗಂಗಿಲ್ಲ. So that's fine. So ನೋಡೋಣ ಬರ್ರಿ. ಫಸ್ಟ್ ಇದರಿಂದ ನಾವು ಫಸ್ಟ್ ಲೈಟ್ ಬಿಚ್ಚಬೇಕು. ಇದೆಲ್ಲ ಲೈಟ್ ಬಿಚ್ಚಬೇಕು, ವೈರ್ ಎಲ್ಲ ತೆಗಿಬೇಕಿದ್ರದ. ಹಿಡಿದ ಹಿಡಿದ ಇದು ಬಿಚ್ಚಿ ಉಳಿದಿದ್ದು ಫಿಟ್ ಮಾಡೋಣ. ತಮಿಳ್ನಾಡು ರೈಡ್ ಹೋಗಿದಾಗ ಆ್ಯಕ್ಚುಲಿ ತೊಗೊಂಡಿದ್ದೆ. So six and seven hundred rupees ಕೊಟ್ಟಿದ್ದೆ, ಇನ್ನೂ ನಡೀಲಿಕ್ಕತ್ತದ. So that's fine. Emergency time ಭಾಳ ಸಲ ಚಲೋ ಹೆಲ್ಪ್ ಆಗ್ಯದ, ಬೇರೆ ಯಾವ ಲೈಟ್ಸ್ ವರ್ಕ್ ಆಗ್ಲಾರ್ದಾಗ. ಸೊ ಈಗ ಟಕ ಟಕ ಎಲ್ಲ ಇದು ಬಿಚ್ಚೋಣ. ಸೊ ಇದೆಲ್ಲ ಬಿಚ್ಚಿ ಬೇರೆ ಕೊಡ್ಸಂದಾಗ ತೋರಿಸಿ ಅಂತ ನಿಮ್ಮ ಮತ್ತೆ ಅವಾಗ ಅವಾಗ ಅಪ್ಡೇಟ್ಸ್ ಬರ್ತಾ ಇರ್ತದೆ. ಮೇ ಬಿ ಒಂದು ಚೂರು ಚೂರು ಕಟ್ ಕಟ್ ಬರ್ಬೋದು ವೀಡಿಯೋ. ಸೊ ಚೂರು ಅಡ್ಜಸ್ಟ್ ಮಾಡಿಬಿಡ್ರಿ, because ಒಂದೇ ಕೈಲೇ ಮಾಡೋದು ಚೂರು ಕಷ್ಟ ಆಗ್ತದೆ. ನನಗೂ ಫಸ್ಟ್ ಟೈಮ್ ಅದ. ಸೊ let see, ನೋಡೋಣ ಹೆಂಗಾಗ್ತದೆ. ಸೊ ಫ್ರೆಂಡ್ಸ್, ಇದೆಲ್ಲ ಬಿಚ್ಚಬೇಕೀಗ. ಸೊ ಇದೊಂದು ಬಿಚ್ಚಿದೆ, ಆಮೇಲೆ ಇದೊಂದು ಬಿಚ್ಚಿನಿ, ಇದು ಬಿಚ್ಚಬೇಕು. ಇದೇನು ಬಿಚ್ಚೋದು ಬೇಡ, ವೈರ್ ತೆಗಿಬೇಕು, ಆಮೇಲೆ ಹಾರ್ನ್ ತೆಗಿಬೇಕು, because ಇದು ನಟ್ ಓಪನ್ ಆಗೋಲ್ತಿಲ್ಲಿದೆ. ಸೊ ಅದ್ರ ಸಂಬಂಧ. ಸೊ ಸೇಮ್ ಆ ಕಡೆದೇನು ಈಸಿ ಅದ, ಇದೊಂದು ಚೂರು ಡಿಫಿಕಲ್ಟ್ ಅದ. ಸೊ ಬಡ ಬಡ ಬಿಚ್ಚೋಣ, ನೋಡೋಣ ಏನಾಗ್ತದೆ. ಈಗ ಅದು ಆತ್ಲ. ಈಗ ಅದು ಆದಮೇಲೆ ಇವೆರಡು ಬೋಲ್ಟ್ ಬಿಚ್ಚಬೇಕು. ಸೊ ಇವೆರಡು ಬೋಲ್ಟಿಗೆ ಇದು ಬರ್ತದೋ ಇಲ್ಲೋ ಗೊತ್ತಿಲ್ಲ. ಸೊ ಟ್ರೈ ಮಾಡ್ಬೇಕು ಈಗ. ಬಂದು ಚಲೋ ಅಪ್ಪ ಯಪ್ಪ, ನೋಡೋಣ, ಟ್ರೈ ಮಾಡೋಣ ಅಂತ. ಸೊ ಫ್ರೆಂಡ್ಸ್ ಬ್ಯಾಕ್. ಸೊ ಕೈಯೆಲ್ಲ ಕೈ ಗಲೀಜಾದ್ರೇ ಕೆಲಸ ಆಗೋದು ಎಲ್ಲ ಕಡೆ. ಸೊ ಹೀಗಾಗಿ ನೋಡ್ಬೋದು, ಫಿಟ್ಟಿಂಗ್ ಅಂತೂ ಆಯ್ತು, ಕರೆಕ್ಟಾಗಿ ಕೂಡಿಸಿದೆ. ಒಂದು ಆ್ಯಕ್ಚುಲಿ ಸ್ಪ್ಯಾನರ್ ಬಿಸ್ತಿರಲಿಲ್ಲ. ಸೊ ಹಿಂಗಾಗಿ ಗ್ಯಾರೇಜ್ ಒಂದು ಕಡೆ ಹೋಗಿ ಅದೊಂದು ಇಸ್ಕೊಂಡು ಬಂದೆ. ಸೊ thanks a lot, ಅವ್ರು ಹೆಲ್ಪ್ ಮಾಡಿದ್ರು ಸ್ಪ್ಯಾನರ್ ಸಂಬಂಧ, because ಇಲ್ಲಿ ಒಳಗಿನ ಸೈಡ್ ಬಿಸ್ತಿರಲಿಲ್ಲ ಇದು. ಸೊ ಅದ್ರ ಸಂಬಂಧ ಜುಗಾಡ್ ಮಾಡಿ ಏನೋ ಹೋಗಿ ತೊಗೊಂಡು ಬಂದೆ. ಸೊ ನೋಡ್ರಿ ಹೆಂಗೆ ಕಾಣಿಸ್ಲಿಕ್ಕತ್ತದ. ಸೊ ಇದು ವ್ಲಾಗ್ ಇನ್ನೂ ಕಂಟಿನ್ಯೂ ಆಗ್ತದೆ, because day ಟೈಮ್ನ ಒಂದ್ಸಲ ತೋರಿಸ್ತೀನಿ ನಿಮ್ಗೆ ಓವರಾಲ್ ಹೆಂಗೆ ಬಂದಂತ. ಇನ್ನೂ ಲೈಟ್ಸ್ ಎಲ್ಲ ಕೂಡಿಸ್ಬೇಕು, ಇವೆಲ್ಲ ತೆಗೆದೆ.
ಬೋಲ್ಟ್ ಎಲ್ಲ ಕರೆಕ್ಟ್ ಕೂತದ. ಇದು ಚೂರು ಗ್ಯಾಪ್ ಅದ. ಆಮೇಲೆ ಒಂದು ಇಲ್ಲೊಂದು ಸ್ವಲ್ಪ ಒಂದೆರಡು ಇಂಚ್, ನಂಗೆ ಒಂದು ಇಂಚ್ ಗ್ಯಾಪ್ ಕಾಣಿಸ್ಲಿತ್ತದ. ಮತ್ತು ಇಲ್ಲಿ ಪ್ರಾಪರಾಗಿ ಫಿಟ್ಟಿಂಗ್ ಗೊತ್ತದ. ಸೊ ಇದನ್ನೊಂದು ಸ್ವಲ್ಪ ಚೆಕ್ ಮಾಡ್ಕೋಬೇಕು. ಆ್ಯಕ್ಚುಲಿ ಗೊತ್ತಿಲ್ಲ ಎದಕ್ಕೆ ಹಿಂಗೆ ಡಿಫ್ರೆನ್ಸ್ ಬರ್ಲಿತ್ತದ. ನೋಡ್ರಿ, ಇಲ್ಲಿ ಗ್ಯಾಪ್ ಇಲ್ಲ. ಸೊ ಇಲ್ಲಿ ಗ್ಯಾಪ್ ಇಲ್ಲ, ಇಲ್ಲಿ ಫುಲ್ ಫೇರಿಂಗಿಗೆ ಟಚ್ ಆಗಿದೆ ಇದು. ಆ್ಯಕ್ಚುಲಿ ಈ ಥರ ಆಗಬಾರ್ದು. ಅದಕ್ಕೆ ನೋಡಿ ನಾಳೆ ಹೋಗಿ ಅವ್ನಿಗೆ ತೋರಿಸ್ತೀನಿ. ಇದು ಸೀದಾ ಅದ, ಈ ಕಡೆ ಸೈಡ್ ಇರೋದು. ಇದು ಸ್ಟ್ರೈಟ್ ಅದ, ಒಂದು ಚೂರು ಬೆಂಡ್ ಅದ. ಸೊ ಹಿಂಗಾಗಿ ನೋಡಿ ನಾಳೆ ಡೇ ಟೈಮಲ್ಲಿ ಒಂದು ಸಲ ಚೆಕ್ ಮಾಡಿ ತೋರಿಸ್ತೀನಿ ಅಂತ ನಿಮಗೆ. ಓಕೆ, ಫಟಾಫಟ್ ಲೈಟ್ ಕೂಡ್ಸೋಣ. ಲೈಟ್ ಕೂಡಿಸಿ ಯಪ್ಪ ಸಾಕಾತ, ಕೂಡ್ಸೋದ್ರಾಗ ಭಾರಿ ಕಷ್ಟ ಅದ. ಓಕೆ, ಬರ್ರಿ ಲೈಟ್ ಕೂಡಿಸಿ ಆಮೇಲೆ ತೋರಿಸ್ತೀನಿ ಅಂತ ಹೆಂಗಾಗ್ಯದ ಅಂತೇಳಿ. ಫೈನಲಿ ಫ್ರೆಂಡ್ಸ್ ಕೂತಪ್ಪ ಅಂತೂ ಕೈಗೆಲ್ಲ ಹೊಲಸು ಮಾಡ್ಕೊಂಡು. ಬಟ್ ಇದೊಂದು ಚೂರು ಪ್ಲಗ್ ಕೂಡಲಿಲ್ಲ ಇದೆ, because ಇದು ದಪ್ಪದ ಸೈಜ್. ಅದರ ಸಂಬಂಧ ಇದನ್ನು ಏನೋ ಜುಗಾಡ್ ಮಾಡಿ ಕೂಡ್ಸಿನಿ ಈಗಂತೂ. ಸೋ ಫಾರ್ ಆಫ್ ಮಾಡಿಬಿಡೋಣ. ಹಾಂ, ಸೊ ನೋಡಂತ ಹೆಂಗಾಗಿದೆ ಎಲ್ಲ ಫಿಟ್ಟಿಂಗ್ ಎಲ್ಲ ಅಂತೂ ಮುಗೀತು, ಟಕಾಟಕ್ ರೆಡಿ ಆಯ್ತು. ಇಲ್ಲ, ಇದು ಲೈಟ್ ಒಂದು, ಇದು ಕರೆಕ್ಟ್ ಅದ. ಇದು. ಸೊ ನೋಡ್ರಿ, ಲೈಟ್ ಎಲ್ಲಿ ಕೊಡ್ತೀನಿ ಅಂದ್ರೆ ಪ್ರಾಪರಾಗಿ ಫಿಟ್ಟಿಂಗ್ ಮಾಡೀನಿ ಲೈಟ್. ಸೊ I hope ನಿಮ್ಗೆ ಕಾಣಿಸ್ತಿದೆ ಅನಿಸ್ತದ. ಡೇ ಟೈಮ್ನಾಗ ನಿಮ್ಗೆ ತೋರಿಸ್ತೀನಿ ಆ್ಯಕ್ಚುಲಿ ಲೈಟ್ಸ್ ಹೆಂಗೆ ಕಾಣಿಸ್ಲಿಕತ್ತಾವ ಅಂತ ಹೇಳಿ. ಮೇ ಬಿ ಇದು ಈಗ ಗೊತ್ತಾಗ್ಲಿಕ್ಕಿಲ್ಲ. ಆಮೇಲೆ ಎಲ್ಲೂ ಬಿದ್ರೂ ಬಡಿಲಾರ್ದಂಗೆ ಅದ ಎಲ್ಲ ಎಲ್ಲ ಒಳಗಿನ ಸೈಡ್ ಅವ ಲೈಟ್ಸ್. ಆಮೇಲೆ ಇದನ್ನು ಒಳಗೆ ಬಂದದ. ಸೊ ವೈರ್ ಎಲ್ಲೂ ಹೊರಗಿಲ್ಲ, ಎಲ್ಲ ರೌಂಡ್ ಮಾಡಿ ಹಾಕಿ ಕೂಡ್ಸಿನಿ. ಒಟ್ಟು ಓವರಾಲ್ ಸೀಟ್ ಕೂಡಿಸ್ಬೇಕು, ಎಲ್ಲ ಪ್ಯಾಕ್ ಮಾಡಬೇಕು. ಐದುನೂರೈವತ್ತು ರೂಪಾಯಿ ಫಿಟ್ಟಿಂಗ್ ಹೇಳಿದ್ರು, ಅದು ಉಳಿಸ್ಲಿಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟೆ. ಸೊ ನನಗೂ ಗೊತ್ತಿರಲಿಲ್ಲ ಹೆಂಗೆ ಕೂಡಿಸ್ಬೇಕಂತ, ಬಟ್ ಆದರೂ ಏನೋ ತಲೆ ಓಡಿಸ್ದೆ. So thanks a lot to my father. ಅವರ ಹೇಳ್ಕೊಟ್ಟಿದ್ದಕ್ಕೆ ಗೊತ್ತಾಗ್ತದೆ ಎಲ್ಲ ಹೆಂಗೆ ಹೆಂಗೆ ಬಿಚ್ಚಬೇಕು ಎಲ್ಲ ಏನಂತ. ಎಲ್ಲ ಬಿಚ್ಚಿ ಈಸಿ ಇತ್ತು, ಏನು ಭಾಳ ಜುಗಾಡಿರಲಿಲ್ಲ. ಎಲ್ಲ ಟೇಪ್ ಅದು ಹಾಕಬೇಕು, ಟೇಪ್ ಗೀಪ್ ಹಾಕಿ ಎಲ್ಲ ರೆಡಿ ಮಾಡಿ ನೋಡೋಣ ಆಮೇಲೆ ಒಂದ್ಸಲ. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಅದನ್ನು ಕ್ರ್ಯಾಶ್ ಗಾರ್ಡ್ ಕೊಡಿಸ್ಲಿತ್ತಿ ಗಾಡಿದು. ಸೊ ಬರ್ರಿ ತೋರಿಸ್ತೀನಿ ಆ್ಯಕ್ಚುಲಿ ಹೆಂಗೆ ಲುಕ್ ಅದ ಗಾಡಿದು ಅಂಥೇಳಿ. ಬರ್ರಿ ಹೋಗೋಣ. ಸೊ ನೋಡ್ಬೋದು ಜಾರ್ವಿಸ್ ಇವತ್ತು ಆ್ಯಕ್ಚುಲಿ ಇದು ನನ್ನ ಫೇವ್ರೇಟ್ ಲೊಕೇಶನ್ ಇತ್ತು ಒಂದು ಟೈಮ್ನಾಗ. ಈ ಲೊಕೇಶನ್ ಫುಲ್ ನೀಲಗಿರಿ ಟ್ರೀಸ್ ಇದ್ದು, ಬಟ್ ಯಾರ್ಯಾರು ಆರ್ ಆರ್ ನಗರದಾಗ ಇದ್ದರೆ ಅವ್ರಿಗೆ ಮೇ ಬಿ ಗೊತ್ತಿರ್ತದೆ ಇದು ಲೊಕೇಶನ್. ಬಟ್ ಆದ್ರೆ ಈಗ ನೋ ಮೋರ್ ನೀಲಗಿರಿ ಟ್ರೀಸ್, ಎಲ್ಲ ನೀಲಗಿರಿ ಟ್ರೀಸು ಹೋಗ್ಬಿಟ್ಟಾವ ಇಲ್ದ. ಸೊ ಹಿಂಗಾಗಿ ಯಾವೂ ಇಲ್ಲೇ ಇಲ್ಲ. ಆಮೇಲೆ ಓಕೆ, ಈಗ ನೋಡ್ರಿ ಬೈಕ್ ಆ್ಯಕ್ಚುಲಿ ಹೆಂಗೆ ಕಾಣಿಸ್ಲಿಕ್ಕತ್ತದ. ಸೊ ಇದು ನಾನು ಹೊಸದ ಕ್ರ್ಯಾಶ್ ಗಾರ್ಡ್ ಹಾಕಿದ್ದೆ. ಸೊ ಹಿಂಗೆ ಲುಕ್ ಅದ ಆ್ಯಕ್ಚುಲಿ. ಇಲ್ಲಿ ಎರಡು ಬೋಲ್ಟ್ ಅದ, ಇಲ್ಲೊಂದು ಬೋಲ್ಟ್ ಇಲ್ಲೊಂದು ಬೋಲ್ಟ್ ಅದ. ಸೊ ಚಲೋ ಅದ, ಸ್ಟಡಿ ಅದ. ಆಮೇಲೆ ಗಾಡಿ ಬಿತ್ತಂದ್ರೂ ಫೇರಿಂಗ್ ಟಚ್ ಆಗಂಗಿಲ್ಲ. ಸೊ ಇದನ್ನು ಹ್ಯಾಂಡಲ್ ಮಾಡ್ತದೆ. ಆಮೇಲೆ ನಂಬರ್ ಪ್ಲೇಟ್ ಕೆಳಗೆ ಆ್ಯಕ್ಚುಲಿ ಇಲ್ಲಿ ಎರಡು ಬೋಲ್ಟ್ ಬರ್ತಾವೆ, ಎರಡು ಬೋಲ್ಟ್ ಕೂಡ್ಸಿನಿ. ಆಮೇಲೆ ಈ ಕಡೆ ಸೈಡನು ಸೊ ಫುಲ್ ರಗ್ಗಡ್ ಲುಕ್ ಕಾಣಿಸ್ಲಿಕ್ಕದ ಆ್ಯಕ್ಚುಲಿ. ಆಮೇಲೆ ಫಾಗ್ಲಂಪ್ ಇಲ್ಲ ಹಾಕಿದ್ದೆ ಲಾಸ್ಟ್ ಟೈಮ್ ಇಲ್ಲಿತ್ತು ಕೆಳಗೆ ಹಾರ್ನ್ ಬಾಜು. ಸೊ ಸ್ವಲ್ಪ ಮುಂದೆ ಹಾಕಿನಿ.
ಮುಂದೆ ಹಾಕಿ ಚಲೋ ಲುಕ್ ಕಾಣಿಸುವಂಗೆ ಮಾಡೀನಿ. ಓವರಾಲ್ ಈ ಥರ ಕಾಣಿಸ್ತದ ನೋಡಿಬಿಡ್ರಿ. ಒಂದು ಸೈಡ್ ಶ್ಯಾಡೋ ಬರ್ತಿರ್ಬೋದು, ಬಟ್ ಈ ಸೈಡ್ ಫುಲ್ ಬೆಳಕದ ನೋಡ್ಬೋದು ನೀವು. ಆಮೇಲೆ ಇನ್ನೊಂದು ಏನಂತಂದ್ರೆ ಈ ಸ್ಯಾಡಲ್ ಸ್ಟೇ ಟಾಪ್ ರ್ಯಾಕ್ ಏನದಲ್ಲ, ಸೊ ಇದ್ರ ಜೊತೆ ಇದನ್ನು ಹಾಕಿದ್ದಕ್ಕೆ ಈ ಗಾಡಿ ಫುಲ್ ಎಲ್ಲ ಸೆಟಪ್ ಕ್ಲಿಯರಾಗಿ ಆಗ್ಯದ. ಸೊ ಓವರಾಲ್ ಲುಕ್ ಈ ಥರ ಕಾಣಿಸ್ಲಿಕ್ಕತ್ತದ. ಸೊ ನೀವು ಒಂದು ಕಮೆಂಟ್ ಮಾಡಿಬಿಡ್ರಿ ಹೆಂಗೆ ಕಾಣಿಸ್ಲಿಕ್ಕತ್ತ ಅಂಥೇಳಿ. ಆಮೇಲೆ ನನ್ನ ಸೌಂಡ್ ಹೆಂಗೆ ಬರ್ಲಿದೆ ಅಂತ ಹೇಳಿ ಹೇಳ್ರಿ. ಆಮೇಲೆ ಹೊಸಾಗಿ ಯಾರು ನೋಡ್ಲಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಲಿಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಇದು ಸೆಟಪ್ ಏನದಲ್ಲ, ಸೊ ಇದು ಸೆಟಪ್ ಬಂದು ನಂಗೆ ಅರೌಂಡ್ ಎರಡರಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಯ್ತು ಓವರಾಲ್. ಸೊ ಬೆಸ್ಟ್ ಅದ ಲುಕ್, ಚಲೋ ಅದ. ಟೂ ಟ್ವೆಂಟಿ ಇದ್ದವರು ಯಾರು ನೋಡೋರು ಇದ್ರಂದ್ರೆ, ಸೊ ನಿಮ್ಮ ಬೈ ಬೈಕಿಗೆ ಪರ್ಚೇಸ್ ಮಾಡಂಗಿತ್ತಂದ್ರೆ ನಂಗೆ ಡಿ ಎಮ್ ಮಾಡಿರಿ ಅಥವಾ ಮೆಸೇಜ್ ಮಾಡಿರಿ ಇನ್ಸ್ಟಾಗ್ರಾಮ್ನಾಗ, ಇಲ್ಲಾಂದ್ರೆ ಇದ್ರೊಳಗೆ ಕಮೆಂಟ್ ಹಾಕಿರಿ, ನಾನು ಡೀಟೇಲ್ಸ್ ಕೊಡ್ತೀನಿ. ಹೋಗಿ ಬೇಕಂದ್ರೆ ಫಿಟ್ ಮಾಡ್ಕೊರಿ. ಆಮೇಲೆ ಫಸ್ಟ್ ಟೈಮ್ ನೋಡೋರು Ride With Vadi subscribe ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಓಕೆ, ಬರ್ರಿ ಒಂದು ಸಿನಿಮೆಟಿಕ್ ಶಾಟ್ ತೊಗೊಂಡು. Okay, let's go. So guys, ನೋಡಿದ್ರಲ್ಲ, ಆ್ಯಂಡ್ ಪ್ಲೀಸ್ ಗಿಡ ಕಡಿಬೇಡ್ರಿ, ಗಿಡ ಬೆಳೆಸ್ರಿ, ಕಾಡು ಉಳಿಸ್ರಿ. ನೋಡ್ರಿ ಆರ್ ಆರ್ ನಗರ ಹೆಂಗೆ ಬಿಸಿಲು ಹೊಡಿಗದ ಅಂದ್ರೆ ಫುಲ್. ಮೊದ್ಲು ಇವೆಲ್ಲ ಫುಲ್ ಟ್ರೀ ಇದ್ದು, ಇಲ್ಲೆಲ್ಲ ಕಡೆ ಇದ್ದು, ಪೂರಾ ಏರಿಯಾ ಫುಲ್ ಫುಲ್ ಕವರ್ ಆಗಿತ್ತು. ಬಟ್ ಈಗ ಎಲ್ಲ ಕಡೆ ಕಡ್ದು ಲೇಔಟ್ ಮಾಡಿಬಿಟ್ರೆ ನೋಡ್ಬೋದು ನೀವು. ಸೊ ಇದೇ ಥರ ಪ್ಲೀಸ್ ಆದ್ರೆ ಬೇರೆ ಕಡೆನೂ ಗಿಡ ಬೆಳೆಸ್ರಿ, ಉಳಿಸ್ರಿ. So save save trees, so nature ಉಳಿಸಿದ್ವಿ ಅಂತಂದ್ರೆ ಮೇ ಬಿ ಮಳೆ ಚಲೋದ ಬರ್ಬೋದು. ಸೊ ನಿಮ್ಗೆ ಗೊತ್ತದ ಕಂಡೀಷನ್ ಏನದ ಅಂತೇಳಿ ಈಗ ಎಲ್ಲ ಕಡೆನೂ. ಅದಕ್ಕೆ ನಂದು ಇದ್ರ ಲಾಗಿಂದ ಒಂದು ಛೋಟಾ ಮೆಸೇಜ್ ನನ್ನ ಕಡೆಯಿಂದ, ಗಿಡ ಉಳಿಸ್ರಿ. ಗಿಡ ಉಳಿಸಿದ್ವಿ ಅಂತಂದ್ರೆ ಚಲೋತ್ನಾಗ ನಮ್ಗೆ ಆಕ್ಸಿಜನ್ ಸಿಗ್ತದೆ, ಆಮೇಲೆ ತಂಪು ಇರ್ತದೆ ವಾತಾವರಣ. ಮೇ ಬಿ ಈ ಕಡೆ ಸೌತ್ ಕಡೆ ಇರೋ ಜಾಸ್ತಿ ನಾರ್ತ್ ಕರ್ನಾಟಕ ಬಂದಿಲ್ಲ ಅನ್ಕೋತೀನಿ. ನಾರ್ತ್ ಕರ್ನಾಟಕ ಬಂದ್ರಿ ಅಂದ್ರೆ ನಿಮ್ಗೆ ಎಕ್ಸಾಕ್ಟ್ ಗೊತ್ತಾಗ್ತದೆ ಬಿಸಿಲು ಯಾವ ಲೆವೆಲ್ ಹೊಡಿತದೆ ಅಂತೇಳಿ. ಸೊ ಇದೇನಲ್ಲ, ಇದು ಬರೀ ಥರ್ಟಿ ಥರ್ಟಿ ಟೂ ಅದ ಇಲ್ಲ ಅಷ್ಟೇ. ನಮ್ಮ ಕಡೆ ಬಂದ್ರಿ ಅಂದ್ರೆ ಬಿಜಾಪುರ ಎಲ್ಲ, ಗುಲ್ಬರ್ಗ, ಬೀದರ್, ರಾಯಚೂರು ಎಲ್ಲ ಸಿಕ್ಕಾಪಟ್ಟೆ ಬಿಸಿಲು ಐವತ್ತರ ತನಕ ಹೋಗ್ತದೆ ಆಲ್ಮೋಸ್ಟ್. ಸೊ ಅದಕ್ಕೆ ಗಿಡ ಜಾಸ್ತಿ ಬೆಳೆಸ್ರಿ, ಗಿಡ ಉಳಿಸ್ರಿ ಅಂತ ಹೇಳ್ತಾ ವ್ಲಾಗ್ ಯಾರು ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.